ರಾಯಬಾಗ ತಾಲೂಕಿನ ಭೆ0ಡವಾದ ಗ್ರಾಮದ ಗಿರಿನಾಯ್ಕವಾಡಿ ತೋಟದಲ್ಲಿ ಸಿಲಿಂಡರ್ ಸ್ಫೋಟ, ಲಕ್ಷಾಂತರ ರೂಪಾಯಿ ಮೌಲ್ಯದ ಆಸ್ತಿ ಪಾಸ್ತಿ ಹಾನಿ. ರಾಯಬಾಗ ತಾಲೂಕಿನ ಭೆ0ಡವಾದ ಗ್ರಾಮದ ಗಿರಿನಾಯ್ಕವಾಡಿ ತೋಟದ ವಸತಿಯಲ್ಲಿ ತಡರಾತ್ರಿ ಆಕಸ್ಮಿಕವಾಗಿ ಸಿಲಿಂಡರ ಸ್ಫೋಟಗೊಂಡಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ಮನೆಯಲ್ಲಿದ್ದ ನಗದು, ಬಂಗಾರ ಹಾಗೂ ಜೀವನೋಪಾಯದ ವಸ್ತುಗಳು ಸಂಪೂರ್ಣವಾಗಿ ಭಸ್ಮವಾಗಿದೆ. ಭೆ0ಡವಾದ ಗ್ರಾಮದ ನಿವಾಸಿ ರೂಪಾ ನಿರಂಜನ್ ಗಂಟಿ ಅರವತ್ತು ವರ್ಷ ಎಂಬುವರ ತೋಟದ ಮನೆಯಲ್ಲಿ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ತಾರರ ತಡರಾತ್ರಿ ಸುಮಾರು ಒಂದರಿಂದ ಏಳು ಗಂಟೆಯ ಅವಧಿಯಲ್ಲಿ ಈ ಭೀಕರ ಸ್ಫೋಟ ಸಂಭವಿಸಿದೆ. ರೂಪಾ ಅವರು ತಮ್ಮ ಪತ್ರಾಸ್ ಮನೆಯಲ್ಲಿ ಒಂಟಿಯಾಗಿ ವಾಸವಿದ್ದರು. ಘಟನೆಯ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ದೊಡ್ಡ ಮಟ್ಟದ ಪ್ರಾಣಾಪಾಯ ತಪ್ಪಿದೆ. ರೂಪಾ ಅವರ ಪತಿ ನಿರಂಜನ್ ಅವರು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಎರಡು ವರ್ಷಗಳ ಹಿಂದೆ ಅನಾರೋಗ್ಯದ ಕಾರಣ ಅವರು ನಿಧನರಾಗಿದ್ದರು. ರೂಪಾ ಅವರಿಗೆ ಮೂವರು ಹೆಣ್ಣು ಮಕ್ಕಳಿದ್ದು ಎಲ್ಲರಿಗೂ ಮದುವೆಯಾಗಿದೆ. ಒಬ್ಬ ಪುತ್ರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶಿಕ್ಷಣ ಪಡೆಯುತ್ತಿದ್ದು ಹಾಸ್ಟೆಲ್ನಲ್ಲಿದ್ದಾನೆ. ದಿನಾಂಕ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿರುವ ಮಗಳ ಮನೆಗೆ ಮೊಮ್ಮಗನ ಹುಟ್ಟುಹಬ್ಬದ ಸಂಭ್ರಮಕ್ಕೆಂದು ರೂಪಾ ಅವರ ತೆರಳಿದ್ದರು. ಈ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ಲ ಇರಲಿಲ್ಲ. ಭಾರತ್ ಗ್ಯಾಸ್ ಕಂಪನಿಯ ಸಿಲಿಂಡರ್ ಸ್ಫೋಟಗೊಳ್ಳಲು ನಿಖರವಾದ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಆದರೆ ಪ್ರಾಥಮಿಕ ಮಾಹಿತಿ ಮತ್ತು ಸ್ಥಳೀಯರ ಅಂದಾಜಿನ ಪ್ರಕಾರ ಮನೆಯ ಅಡುಗೆ ಕೋಣೆಯಲ್ಲೇ ದೇವರ ಜಗಲಿ ಇದ್ದು ಅಲ್ಲಿ ಸದಾಕಾಲ ದೀಪ ಉರಿಯುತ್ತಿತ್ತು. ಇಲಿಗಳು ಗ್ಯಾಸ್ ಪೈಪ್ ಕತ್ತರಿಸಿದ್ದರಿಂದ ಅನಿಲ ಸೋರಿಕೆ ಆಗಿರಬಹುದು. ಸೋರಿಕೆಯಾದ ಅನಿಲವು ಉರಿಯುತ್ತಿದ್ದ ದೀಪದ ಸಂಪರ್ಕಕ್ಕೆ ಬಂದು ತಡರಾತ್ರಿ ಸ್ಫೋಟ ಸಂಭವಿಸಿದೆ ಎಂದು ಶಂಕಿಸಲಾಗಿದೆ. ಸ್ಫೋಟದ ತೀವ್ರತೆಗೆ ಪತ್ರಾಸ್ ಮನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು ಮನೆಯಲ್ಲಿದ್ದ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿವೆ. ಸಂತ್ರಸ್ತೆ ರೂಪಾ ಅವರ ಹೇಳಿಕೆಯ ಪ್ರಕಾರ ನಗದು ಸುಮಾರು ಮೂರು ಲಕ್ಷ ರೂಪಾಯಿ ಹಣ, ಆರು ತೊಲೆ ಚಿನ್ನದ ಆಭರಣಗಳು, ಮನೆ ಅಂದಾಜು ಎರಡು ಲಕ್ಷ ರೂಪಾಯಿ ಮೌಲ್ಯದ ಪತ್ರಾಸ್ ಮನೆ, ಒಟ್ಟಾರೆಯಾಗಿ ಲಕ್ಷಾಂತರ ರೂಪಾಯಿಗಳ ಹಾನಿಯಾಗಿದ್ದು ಬಡ ಕುಟುಂಬವು ಬೀದಿಗೆ ಬಂದಂತಾಗಿದೆ. ಘಟನಾ ಸ್ಥಳಕ್ಕೆ ರಾಯಬಾಗ ತಾಲೂಕಾ ದಂಡಾಧಿಕಾರಿಗಳಾದ ಮಹಾದೇವ್ ಸನ್ಮೂರಿ, ಕಂದಾಯ ನಿರೀಕ್ಷಕರಾದ ಸೋಮನಾಥ್ ಜೋರೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕುಂತಿನ ಚಿರುಗೊಂಡ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಭೇಟಿ ನೀಡಿ ಪರಿಶೀಲನೆ ಮಾಡಿ ತಾತ್ಕಾಲಿಕ ರೇಷನ್ ವ್ಯವಸ್ಥೆ ಮಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ.
ಈ ಘಟನೆಗೆ ಸಂಬಂಧಿಸಿದಂತೆ ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುವ ಪ್ರಕ್ರಿಯೆ ಬಾಕಿ ಇರುತ್ತದೆ. Bureau report Lokesh Haslapure, eighty five news box Kannada, Raybag.
ಅದು ಏನೇನು ನೋಡ್ರಿ, ಇಲ್ಲಿ ಮಾಡೋತಾರ ಇವು ಏನ್ ನೀವು ಇದನ್ನ ಮಾಡಿದ್ರಲ್ಲ, ಅದ್ನು ಅದ್ನು ಈಗ ನಮ್ದು ಒಂದು ಪಂಚನಾಮದಾಗ ಏನೈತೆ, ನಾವು ನೋಟಿಸ್ ಒಂದು ಫೋಟೋ ಕೊಡ್ತೀವಿ ನಿಮಗೆ. ಅಲ್ಲಿ ಹಾಜರ್ ಪರಿಸ್ಥಿತಿ ನಡೀತೈತಿ, ಏನು ಪ್ರಾಬ್ಲಮ್ ಆಗಂಗಿಲ್ಲ. ಅಂದ್ರೆ ಅದಕ್ಕೆ ಲಾಗು ಆಗಂಗಿಲ್ಲ ಅನ್ನೋ ಲೆಕ್ಕದಾಗ ನೀವು ಏನು ತಿಳ್ಕೊಂಡಿದ್ರು ಕೂಡ ಅದೇನೈತಿ ನಾವು ಬರ್ಕೊಡ್ತೀವಿ ನಿಮ್ಗೆ. ಆ ತೆಗೆದು ನಿಜ ಐತಿ, ನಾವು ನೋಡ್ಕೊಂಡಿದ್ದು ನಿಜ ಐತಿ.
ಕೊಲ್ಹಾಪುರಕ್ಕೆ ಹೋಗಿನ್ರಿ, ಮೊಮ್ಮಗನ ಬರ್ತಡೇ ಐತ್ರಿ. ನಿನ್ನೆ ಹೋಗೇನ್ರಿ ಮೂರ್ ಗಂಟೆಕ್ ರೀ. ಮತ್ತ್ ರಾತ್ರಿ ಹಿಂಗಾಗೈತನ ಅಂತಲೇ ಮತ್ತ್ ಈಗ ವಾಪಸ್ ಈಗ ಬಂದನ್ರಿ.
ಇಲ್ಲಿ ಯಾರು ಇದ್ದಿದ್ದಿಲ್ಲ, ಯಾರು ಇದ್ದಿದ್ದಿಲ್ಲ.
ಈ ಯಾರು ಇದ್ರಿಕಿಲ್ರಿ, ಇದ್ರಿಕಿಲ್ರಿ.
ಇಲ್ಲ ಸಂದರ್ಭದಲ್ಲಿ ಆಗೈತಿ.
ಹ್ಮ್.
ಅದೇನ ಆ ಮುಂಜಾನೆ ಅಡಿಗೆ ಮಾಡಿ ಅದು ಹೋಗಿದ್ರ?
ಹಾ, ಅಡ್ಗಿ ಮಾಡಿ ಎಲ್ಲಾ ಊಟ ಮಾಡ್ಕೊಂಡ್ ಬುತ್ತಿ ಕಟ್ಕೊಂಡ್ ಹೋಗಿನ್ರಿ.
ಹ್ಮ್ ಹ್ಮ್.
ಗ್ಯಾಸ್ ಟಾಕಿ ಅದು ಎಲ್ಲ ಬಂದ್ ಮಾಡಿ
ಹ್ಮ್, ಎಲ್ಲಾ ಕಾಕ್ ಗಿಕ್ ಬಂದ್ ಮಾಡಿ ಹೋಗಿನ್ರಿ.
ದೇವ್ರ ಮುಂದೆ ದೀಪ ಹಚ್ಚಿ.
ದೇವ್ರ.
ಹ್ಮ್, ಬೆಳಿಗ್ಗೆ ಏನ್ ಹಚ್ಚಿನ್ರಿ, ಆತಕ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಮತ್ ಹೋಗ್ಬಿಟ್ಟಿನ್ರಿ.
ಹ್ಮ್
ಸರ್ಕಾರಕ್ಕೆ ನಾ ತಿಳ್ಸೋದ್ ಏನಂದ್ರ ರೀ, ಅಂದ್ರ ನಮಗೊಂದ್ ಇರಾಕ್ ನೆಲೆ ಬೇಕ್ರಿ ಈಗ ಸದ್ಯ.
ಹ್ಮ್
ಅಂದ್ರ ಅವ್ರ ಕಡೆಯಿಂದ ಏನ್ ಸಹಾಯ ಆಕೈತ ನಮ್ಗ ಅಂದ್ರ ಲಗೇಜ್ ಲಗೇ ಆಗ್ಬೇಕ್ರಿ.
ಹ್ಮ್ ಹ್ಮ್.
ಅಂದ್ರ ಅವ್ರು ನಮ್ಮ ಮಮ್ಮಿ ಒಬ್ರ ಇರ್ತಾರ್ರಿ. ಹಾ, ಇಲ್ಲಿ ಎರಡು ಹುಡುಗರು ಅಂದ್ರ ನಂದೊಂದ್ ಮಗ, ನಮ್ ತಂಗಿದೊಂದ್ ಮಗಳು, ಇಬ್ರು ಇರ್ತಿದ್ರು. ಅಂದ್ರ ಮೂರ್ ಜನ ಒಟ್ಟಿಗೆ ಮೂರ್ ಜನ ಇರ್ತಿದ್ರಿ. ಅಂದ್ರ ನನ್ನ ಮಗನ್ ಬರ್ತಡೇ ಸಲುವಾಗಿ ಅವ್ರು ಕೊಲ್ಹಾಪುರಕ್ ಬಂದಿದ್ರು. ಹ್ಮ್ ಆ ಟೈಮ್ದಾಗ ಇದನ್ ನಡ್ದದ್ರಿ.
ತಾಯಿ ಅವ್ರನ್ನ ಈಗ ಇರೋದಕ್ಕೇನ ಎಲ್ಲಿ ಇರ್ತಾರೆ ಈಗ?
ಹ್ಮ್ ಇವಾಗ್ರಿ ಸದ್ಯ ಅಂದ್ರ ನಮ್ ಮೌಶಿ ಮನ್ಯಾಗ ಇರೋವ್ರ ಅದಾರ್ರಿ.
ಹ್ಮ್
ಆ ಅಂದ್ರ ಈ ಹಾ ಈಗ ಮಾಡೋ ಸಲುವಾಗಿ ಇದನ್ನ ನಮಗ ಅವ್ರ ಸರ್ಕಾರದಿಂದ ಏನ್ರ ಬೇಕ್ರಿ,
ಇರಾಕ್ ಮಟ್ಟ ಠಿಕಾಣಾರ ಬೇಕ್ರಲ್ಲ ಅವ್ರು.
ಹ್ಮ್
ಉಪಯೋಗ ಮಾಡಿ ಕೊಡ್ಬೇಕ್ರಿ ಅವ್ರು. ಮಾಡಿ ಕೊಡೋ ಮಟ್ಟ ಅವಾಗ ಇವಾಗ ನಮ್ಮ ಔಷಿಗಳ ಮನ್ಯಾಗ, ಇವ್ರ ನಮ್ಮ ಔಷಿ, ಇವ್ರ ಮನ್ಯಾಗ ಅವ್ರು ಇರ್ತಾರ್ರಿ.
ಹ್ಮ್ ಹ್ಮ್
ಅಂದ್ರ ಲಗೇಜ್ ಎಷ್ಟ್ ಅವ್ರ ಕೈಲಿಂದ್ರ ಎಷ್ಟ್ ಲಗೇಜ್ ಆಕತ್ರಲ್ಲ ಅಷ್ಟ್ ಲಗೇಜ್ ಅವ್ರು ಮಾಡಿ ಕೊಡ್ಬೇಕು.
ಇದ್ದಿದ್ ರೊಕ್ಕನು ಸುಟ್ಟು ಹೋಗ್ಯಾವ್ರಿ, ಬಂಗಾರ ಸುಟ್ಟು ಹೋಗೈತಿ. ಏನು ಆಕಿ ಜೀವನ ಮಾಡೋದಾರ ಹೆಂಗ್ರಿ?
ಹ್ಮ್
ಇರೋದ್ ಒಂದ್ ಹುಡುಗ ಐತ್ರಿ, ಇದಕ್ ಅದಾನ್ರಿ ಅವ್ನ್ ಸಾಲಿಗೆ ಹಾಸ್ಟೆಲ್ಕ್ ಅದಾನ್ರಿ.
ಹ್ಮ್ ಹ್ಮ್.
ಅದಕ್ಕೆ ಇನ್ನ ಗೊತ್ತಿಲ್ರಿ ಪಾಪ, ಟೆಂತ್ ಇದಾನ್ರಿ.
ಓ ಓ.
ಏನ್ ಆಕಿ ಜೀವನ ಹೆಂಗ್ ನೋಡ್ರಿ, ಎಲ್ಲಾ ನಿಮ್ ಕೈಯಾಗ ಐತ್ರಿ, ದೇವ್ರ ಕೈಯಾಗ ಐತಿ ನೋಡ್ರಿ.